ಎಲೆಕ್ಷನ್ ಗಿರಾಕಿ ಅಂತ ಮೊನ್ನೆ ಏಕವಚನದಲ್ಲಿ ಮಾತಾಡಿದ್ದ ಸಲೀಂ ಇವತ್ತು ಯೂ ಟರ್ನ್ ಹಾಕಿದ್ದಾರೆ. ಡಿಕೆ ಸಾಹೇಬ್ರ ಧೂಳಿಗೆ ನಾನು ಸಮನಲ್ಲ ಅಂತ ಹೇಳಿದ್ದಾರೆ. ಆದ್ರೂ ಬಿಜೆಪಿಯವರು ಬಿಡ್ತಾ ಇಲ್ಲ. ಬಿಜೆಪಿಯವರಿಗೆ ಡಿಕೆಶಿ ತಿರುಗೇಟು ಕೊಡೋದನ್ನ ಬಿಡ್ತಾ ಇಲ್ಲ.
ಇವನ ಹತ್ರ ಎಷ್ಟಿರ್ಬೋದು ಡಿ ಕೆ ಲೆಕ್ಕ ಹಾಕಿ. ಅವ್ನು ಬರೀ ಕಲೆಕ್ಷನ್ ಗಿರಾಕಿ, ಅವ್ನು ಬರೀ ಕಲೆಕ್ಷನ್ ಗಿರಾಕಿ.
ಮೊನ್ನೆ dk Shivakumar ಕಲೆಕ್ಷನ್ ಗಿರಾಕಿ ಅಂದಿದ್ದ ಸಲೀಂರನ್ನ ಆರು ವರ್ಷಗಳ ಕಾಲ ಕಾಂಗ್ರೆಸ್ನಿಂದ ಕಿಕ್ಔಟ್ ಮಾಡಿದ್ದಾರೆ. ಈಗ ಸಲೀಂ ಸಾಹೇಬ್ರು ಫುಲ್ ಟೆನ್ಷನ್ ಆಗಿದ್ದು ಡಿಕೆ ಸಾಹೇಬ್ರ ಕಾಲಿನ ಧೂಳಿಗೂ ನಾನು ಸಮ ಅಲ್ಲ ಅಂತ ಉಲ್ಟಾ ಹೊಡೆದ್ರು.
ನಮ್ಮ ಹುಡುಗಂದು ಐವತ್ತರಿಂದ ನೂರು ಕೋಟಿ ಮುಳುಗನ್ ಅವನು ಐವತ್ತು ನೂರು ಮಾಡಿದಾನೆ ಅಂದ್ರೆ ಇವನ ಹತ್ರ ಎಷ್ಟಿರ್ಬೋದು ಡಿ ಕೆ ಲೆಕ್ಕ ಹಾಕಿ. ಅವ್ನು ಬರೀ ಕಲೆಕ್ಷನ್ ಗಿರಾಕಿ.
ಅದೇ ಅದರಲ್ಲಿ ಒಂದು ಕಮಿಟಿ ಇದೆ, ಆ ಕಮಿಟಿಯವರು ಈ ತೀರ್ಮಾನ ತೊಗೊಂಡಿದ್ದಾರೆ. ಡಿ ಕೆ ಸಾಹೇಬರು ಅನ್ನೋದು ಅವ್ರ ಧೂಳಿನ ಸಮಾನ ನಾನು. ಅದಕ್ಕೋಸ್ಕರ ನಾನು ಡಿ ಕೆ ಸಾಹೇಬ್ರ ಪ ಇದ್ರಾಗ ಏನೂ ಇರಲ್ಲ, ಡಿ ಕೆ ಸಾಹೇಬ್ರದ್ದು ಏನು ಪಾತ್ರ ಇರಲ್ಲ. ಅದಕ್ಕೊಂದು ಕಮಿಟಿ ಇದೆ, ರೆಹಮಾನ್ ಖಾನ್ ಅವರು ಅದರ ಅಧ್ಯಕ್ಷರಿದ್ದಾರೆ. ಆ ಕಮಿಟಿಗೆ ಒಂದು ವರದಿ ಹೋಗಿದೆ, ವರದಿ ಪ್ರಕಾರ ನನ್ನನ್ನು ಉಚ್ಚಾಟನೆ ಮಾಡಿದ್ದಾರೆ. ಅದು ಬಿಟ್ಟರೆ ಡಿ ಕೆ ಸಾಹೇಬ್ರದ್ದು ಪಾತ್ರ ಇದೆ ಅಂತ ನಾನೇನು ಹೇಳೋಕ್ಕೋಗಲ್ಲ.
ಸಲೀಂ ಅವರನ್ನೇನೋ ಕಾಂಗ್ರೆಸ್ನಿಂದ ಉಚ್ಚಾಟನೆ ಮಾಡಿದ್ರು. ಆದ್ರೆ ವಿ ಎಸ್ ಉಗ್ರಪ್ಪನವರಿಗೆ ನೋಟಿಸ್ ಕೊಟ್ಟಿದ್ದು ಅವರ ಮೇಲೆ ಕಾಂಗ್ರೆಸ್ ಶಿಸ್ತು ಸಮಿತಿ ಏನ್ ಕ್ರಮ ತೆಗೆದುಕೊಳ್ಳುತ್ತೋ ಗೊತ್ತಿಲ್ಲ. ಆದ್ರೆ ಡಿಕೆಶಿಯನ್ನ ಕಲೆಕ್ಷನ್ ಗಿರಾಕಿ ಅಂದಿದ್ದ ಮಾತು ಬಿಜೆಪಿ ಅವರಿಗೆ ಭರ್ಜರಿ ಆಹಾರ ಆಗಿದೆ. ಕಾಂಗ್ರೆಸ್ ಭ್ರಷ್ಟಾಚಾರದ ಮೂಲ ಅಂತ ಶೋಭಾ ಮೇಡಮ್, ಸಿದ್ದರಾಮಯ್ಯ ಡಿಕೆಶಿ ಮಧ್ಯೆ ಅಷ್ಟಕ್ಕಷ್ಟೇ ಅಂತ ಸಚಿವ ಸೋಮಶೇಖರ್ ಕಾಲೆಳೆದ್ರು.
ಭ್ರಷ್ಟಾಚಾರಕ್ಕೆ ಮೂಲ ಹೆಸರು ಅದು ಕಾಂಗ್ರೆಸ್ಸು. ಮೊದಲ ಬಾರಿಗೆ ನಂಗೆ ಅನ್ಸುತ್ತೆ ಕಾಂಗ್ರೆಸ್ ನಾಯಕರೇ ಕಾಂಗ್ರೆಸ್ಸಿನ ನಾಯಕರ ಬಗ್ಗೆ ಸತ್ಯ ಹೇಳೋದಕ್ಕೆ ಶುರು ಮಾಡಿದ್ದಾರೆ.
ಇದು ಹಂಡ್ರೆಡ್ ಪರ್ಸೆಂಟು ಷಡ್ಯಂತ್ರ. ನಾನು ಅವತ್ತಿಂದ ಹೇಳ್ತಾ ಇದ್ದೆ, Siddaramaiah versus D K Shivakumar ಅವರು ಇವ್ರ ಷಡ್ಯಂತ್ರ, ಇವರು ಅವ್ರ ಷಡ್ಯಂತ್ರ. ಹಿಂಗಾಗಿ ಯಾರನ್ನೋ ಬಲಿಪಶು ಮಾಡೋಕ್ಕೆ ಏನೋ ಮಾಡೋಕ್ಕೆ ಏನೋ ಷಡ್ಯಂತ್ರ ನಡೀತಾ ಇದೆ ಆ ಪಕ್ಷದ ಆಂತರಿಕ ವಿಚಾರ.
ಬಿಜೆಪಿಯವರ ಮಾತು ಕೇಳಿಕೊಂಡು dk Shivakumar ಸುಮ್ಮನಿರ್ತಾರ? ಅವರು ಖಡಕ್ಕಾಗೆ ತಿರುಗೇಟು ಕೊಟ್ರು.
ಬಿ ಜೆ ಪಿದು ಈಗ ನಡೀತಲ್ಲ ಎರಡು ವರ್ಷದಿಂದ ಈಚೆಗೆ ಅವ್ರ ಪಾರ್ಟಿಲಿ ಅವ್ರ ಮಾತು, ಅದಕ್ಕೆಲ್ಲ ಯಾಕೆ ಉತ್ತರ ಬರಲಿಲ್ಲ? ಯಾಕೆ ವಿಶ್ವನಾಥ್ ಉತ್ತರ ಬರಲಿಲ್ಲ? ಯಾಕೆ ಯೋಗೇಶ್ ಉತ್ತರ ಬರಲಿಲ್ಲ? ಮಂಚದ ಮೇಲೆ ರಮೇಶ್ ಮಾತಾಡಿದ ಅದಕ್ಕೆ ಯಾಕೆ ಉತ್ತರ ಬರಲಿಲ್ಲ? ಬಿ ಜೆ ಪಿಯವ್ರದ್ದು ಯತ್ನಾಳ್ಗೆ ಯಾಕೆ ಉತ್ತರ ಬರಲಿಲ್ಲ? ಏನಾಗಿತ್ತು? ಯಾರು ಮಾತಾಡಿದ್ದಾರೆ ಅವ್ರ ಧ್ವನಿಯೆಲ್ಲ ಏನು ಅಡ ಅಡಗೋಗಿತ್ತಾ? ಸ್ವರ ಎಲ್ಲ ಕೆಳಗಡೆ ಬಿದ್ದು ಬಿದ್ದೋಗಿತ್ತಾ? ಯಡಿಯೂರಪ್ಪನ ಬಗ್ಗೆ ಯಡಿಯೂರಪ್ಪನ ಬಗ್ಗೆ ಮಾತಾಡಿದ್ರಲ್ಲ, ಯಾಕೆ ಮಾತಾಡಲಿಲ್ಲ? ಈಗ ಯಾರು ಏನೇನು ಮಾತಾಡಬೇಕೋ ಮಾತಾಡಿದ್ದಾರೆ. ಆ ಮಾತನ್ನ ಯಾರು ಯಾವ ರೀತಿ ಬಳಸ್ಕೋಬೇಕೋ ಬಳಸ್ಕೊಂಡಿದ್ದಾರೆ. ಸೊ ಅದಕ್ಕೆ ನಾನು ಯಾರನ್ನೂ ದೂಷಣೆ ಮಾಡ್ಕೋದಿಲ್ಲ. ಯಾರ್ಯಾರಿಗೆ ಏನೇನು ಹರಿವಿದೆಯೋ, ಏನೇನು ಚಿಂತನೆ ಇದೆಯೋ ಅದೆಲ್ಲ ಅವ್ರಿಗೆ ಬಿಟ್ಟಿದ್ದು.
ಇನ್ನು ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ರಿಯಾಕ್ಟ್ ಮಾಡಿದ್ದು ಹೀಗೆ.
ನೋಡಿ, ರಾಜಕೀಯ ಎಪ್ಪತ್ತು ವರ್ಷ ರಾಜಕೀಯ ಇತಿಹಾಸದಲ್ಲಿ ಇಂಥ ಭಾಳಷ್ಟು ಘಟನೆಗಳು ನಡೆದಿದೆ. ಅದು ಬಿ ಜೆ ಪಿಯಲ್ಲಿ ಆಗಿದೆ, ಜೆ ಡಿ ಎಸ್ನಲ್ಲಿ ಆಗಿದೆ, ಬೇರೆ ಪ್ರಾದೇಶಿಕ ಪಕ್ಷಗಳಲ್ಲಿ ಕೂಡ ಆಗಿದೆ. ಇಲ್ಲ, ಅದು ಪ್ಲ್ಯಾನು ಪ್ರೀ ಪ್ಲ್ಯಾನ್ ಅನ್ನೋದು ನಾವು ಈಗ ಹೇಳಲಿಕ್ಕೆ ಇಲ್ಲಿ ಕೂತ್ಕೊಂಡು ಹೇಳಲಿಕ್ಕೆ ಹಾನಗಲ್ಲಲ್ಲಿ ಹೇಳೋಕ್ಕಾಗಲ್ಲ. ಈಗ ನನ್ನ ದೃಷ್ಟಿಯಿಂದ ಅದು ಮುಗಿದೋದ ಅಧ್ಯಾಯ. ನಿನ್ನೆನ ಇಬ್ಬರು ಮತ್ತೆ ಅದ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ.
ಇಷ್ಟೆಲ್ಲದರ ಮಧ್ಯೆ ಬಿಜೆಪಿ ಮುಖಂಡ ಸುರೇಶ್ ಗೌಡ ಬಿಜೆಪಿ ಹಾಗೂ ಆರ್ಎಸ್ಎಸ್ನ ಭ್ರಷ್ಟಾಚಾರವನ್ನ, ಅಡ್ವಾಣಿ ಅವರನ್ನ, ಯಡಿಯೂರಪ್ಪರನ್ನ ಬಿಜೆಪಿ ಮೂಲೆ ಮಾಡಿದ್ದ ಬಗ್ಗೆ ಮಾತಾಡಿದ್ದ ಹಳೆಯ ವಿಡಿಯೋವನ್ನ ಟ್ವಿಟರ್ನಲ್ಲಿ ಹಾಕಿ ಕಾಲೆಳೆದಿದ್ದಾರೆ. ಒಟ್ನಲ್ಲಿ ಸಲೀಂ ಕೊಟ್ಟ ಕಲೆಕ್ಷನ್ ಗಿರಾಕಿ ಹೇಳಿಕೆ ಈಗ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಮೂರು ಪಕ್ಷಕ್ಕೂ ಆಹಾರವಾಗಿದೆ.
ಡಿ ಕೆ ಅವ್ನು ಬರೀ ಕಲೆಕ್ಷನ್ ಗಿರಾಕಿ, ಅವ್ನು ಬರೀ ಕಲೆಕ್ಷನ್ ಗಿರಾಕಿ.
Bureau report, news eighteen Kannada.
News eighteen ಕನ್ನಡದಲ್ಲಿ ಪ್ರತಿದಿನ ಕೂ ಆಪ್ ಮೂಲಕ ಪ್ರಶ್ನೆಯನ್ನ ಕೇಳಿ ನಿಮ್ಮಿಂದಲೇ ಉತ್ತರವನ್ನ ಪಡ್ಕೊಳ್ತಾ ಇದ್ದೀವಿ. ಇವತ್ತಿನ ಪ್ರಶ್ನೆಯಾಗಿತ್ತು ಸಲೀಂ ಹಾಗೆ.